ಅಲ್ಲ ಕನಕ, ಹಾಳಾದ ಮುಂಡೆ ಮಗ ಎಲ್ಲೋದ್ನ ಕಾಣಲ್ಲ, ಕಾಲೆ ವಾರ ಆಯ್ತು, ಹೋಗೋ ವಾರ ಆಯ್ತಲ್ಲ, ಎಲ್ಲ ಆಳ್ ಬಿದ್ದೋದ್ನ ಕಾಣಲ್ಲ ನನ್ನ ಮಗ. ಬತ್ತ ಸುಮ್ನೀರ್ ಮಗ, ಬತ್ತ ಸುಮ್ನೀರು, ಎಲ್ಲ ಹೋಗಾನೆ ಮನೇಲಿರೋ ದುಡ್ಡು ಎತ್ಕೊಂಡು ಬತ್ತನ್ ಸುಮ್ಕಿರು, ನೀನೇ ಕೆತ್ತನೆ ಮಾಡಿಯೇ ಸುಮ್ನೀರ್ನೇ. ನನಗಂತೂ ಹೊಸಿ ಎದುರ್ಕಾಯ್ತಲ್ಲ ಕನಕ, ಏನಾರು ಹೆಚ್ಚು ಕಮ್ಮಿ ಮಾಡ್ಗಿಡ್ಕೊಬಿಟ್ನೋ ಏನೋ, ದುಡ್ಡು ಒಂದು ಸಾಕಾಗಿರೋದು ಆಗಿಲ್ವೋ, ಅಯ್ಯೋ ಥು ಹೋಗತ್ತಾಗೆ. ಸುಮ್ಕಿರು, ಏನು ಮಾಡ್ಕೊಳಕ್ ಹೋದನು ಅವ್ನು ತಪ್ಪಲ್ವ ಮಗ? ಮನೇಲಿರೋ ದುಡ್ಡ ಒತ್ಕೊಂಡು ಹೋಗ್ಬೇಕು ಅನ್ನೋದು ಏನಿತ್ತು ಏನಿತ್ತು ಮಗ ಹೇಳ್ತೀಯಲ್ಲ ನೀನು? ಅವೆಣ್ಣು ಪಾಪ ಕೈ ಬಾಯಿಯ ಗಾಯ ಮಾಡ್ಕೊಂಡು ನೀರೊಳಗೆ ನಿಂತ್ಕೊ ಕೊರ್ಸ್ಕೊಂಡು ಕೈ ಕಾಲು ನೋಡಕ್ಕಾಯ್ತದ, ಯಾಕೆ ಮಾಡ್ತು ಅದು? ತಪ್ಪ ಹೆಣ್ಣು ಮಾಡಿದ್ದು ತಪ್ಪನೇ. ಬೆಳಿಕಂದು ತೊಳ್ಕೊಂಡು ಅದು ಈರುಳ್ಳಿ ಕುಯ್ಕೊಳ್ಳೋದು, ಮೆಣಸಿನ್ಕಾಯಿ ಕುಯ್ಕೊಳ್ಳೋದು, ಒಂದು ಗಳಿಗೂ ಕುತ್ಕೊಳ್ಳಂಗಿಲ್ಲ. ಬೇರೆಯಾಗಿದ್ರೆ ಅಯ್ಯೋ ಬಿಡು ನನ್ನ ಮಕ್ಕಳು ಚೆನ್ನಾಗಿ ಕೆಲಸದಲ್ಲವ್ರೆ, ಗೇದಾಗ್ತಾರೆ ಅಚ್ಚುಕಟ್ಟಾಗಿ ಕುತ್ಕೊಂಡಮ್ಮ ನಾವು ಸ್ವಾಭಿಮಾನದಿಂದ ಬದುಕ್ತೀನಿ ಅನ್ಕೊಂಡು. ಚಂಗುಳು ಗಂಡ ಆದ್ರೂ ಅಯ್ಯೋ ನನ್ನ ಗಂಡ ನನ್ನ ಗಂಡ ಅನ್ಕೊಂಡು ಹೆಣ್ಣು ಬಿಡ್ದನಿಯ, ಅವನ ಕೈ ಬಿಡ್ದನಿಯ, ಸಂಘದಲ್ಲಿ ದುಡ್ಡು ಎತ್ಕೊಟ್ಬಿಟ್ಟು ಇನ್ಮೇಲಾರು ಅಚ್ಚುಕಟ್ಟಾಗಿ ನೋಡ್ಕೊಂಡು ಒಂದೇನಾರ ಒಂದು ವ್ಯವಹಾರ ಮಾಡ್ಕೊ ಹೋಗು ಅನ್ಕೊಂಡು ಹೋಟ್ಲು ಶುರು ಮಾಡಿದ್ರೆ ಇವನು ಈ ಬುದ್ಧಿ ಕಲ್ತ್ಕೊಂಡಾರ. ಆ ಕಮ್ಲಿಗೆ ಯಾಕೆ ಫೋನ್ ಮಾಡಕ್ಕೆ ಹೋಗಿದೆ? ಜೈಲಲ್ಲಿರೋಳ್ಗೆ ಜೈಲಿನ ತಪ್ಪಿಸ್ಕೊಂಡಿರೋಳ್ಗೆ ಫೋನ್ ಮಾಡಿದ್ರೆ ತೊಂದರೆ ಆಯ್ತದೆ ಅನ್ನೋದು ಅಷ್ಟು ಬುದ್ಧಿ ಇಲ್ವ ಇವನಿಗೆ, ನಿನ್ನ ಮಗನಿಗೆ? ಸುಮ್ ಕೂತ್ಕೋ, ನೀನ್ಯಾಕೆ ಸಪ್ಕದಿ, ನೀನ್ಯಾಕೆ ಚಿಂತೆ ಮಾಡಿಯೇ, ಮಾಡಿದ್ದು ನಾವು ಮಾರಯ್ಯ ಅಂತ ಅನ್ಬೋಸ್ಲಂತೆ. ಆ ಬೆಣ್ಣೆನು ತಪ್ಪು ಮಾಡಿಲ್ಲವ ನಿನ್ನ ಸೊಸೆ? ಯಾರು ಹಂಗೆ ಬಂದರು ಇಂಥ ಗಂಡನ ಕೊಟ್ಟೆ ನಂಬಿ ಅವಳು ತೆಗೆದು ಕೊಟ್ಟು ಏನೋ ನನ್ನ ಗಂಡನ ಹಾಕ್ರಂತೆ ಬದುಕಬೇಕು ಅಂತ ಆಸೆ ಮಾಡಿದ್ಲಲ್ಲ, ಅದನ್ನ ಉಳಿಸ್ಕೋಬೇಕಾಗಿತ್ತು ನಿನ್ನ ಮಗ. ಉಳಿಸ್ಕೊಳಕ್ಕಾಗ್ಲಿಲ್ಲ ಅಂದ್ರೆ ಹಿಂಗೆ ಸುಮ್ ಕೂತ್ಕೊ ನೀನು. ಅದೇ ಕಣ್ಯಾಕ, ಅದೇ ಯತ್ನೆ ಮಾಡ್ಕೊಂಡು ಏನಾರು ಹೆಚ್ಚು ಕಮ್ಮಿ ಮಾಡ್ಗಿಡ್ಕೊಬಿಟ್ನು ಏನು ಸದ್ದು ಸುಳಿನೇ ಇಲ್ಲ. ಈ ಮಾದೇವನ್ಗೆ ಅವ್ನು ಕಂಪ್ಲೇಂಟ್ ಕೊಡ್ಲ ಮಗ, ನೋಡದ ಹಿಂಗೆ ತಪ್ಪಿಸ್ಕೊಂಡು ಹೋಗಾನೆ ಅಂತಂದರೆ ಪೊಲೀಸ್ನವರೇ ಹುಡುಕ ಬಂದಿದ್ರಲ್ಲ, ಇನ್ನೇನು ಕಂಪ್ಲೇಂಟ್ ಕೊಡಾನೆ, ಅವ್ರು ಹುಡುಕ್ತಾ ಇರ್ತಾರಕ್ಕ ಸುಮ್ಕಿರೋ ಅರೆಸ್ಟ್ ಮಾಡೋಕ್ಕೆ ಅಂತಾನೆ. ಒಂದು ಏನು ಮುತುವರ್ಜಿನೇ ತಕತೆ ಇಲ್ಲ. ಅವಳಂತೂ ಅವನ ಹೆಸರು ಎತ್ತರು ಸಾಕು ಕಯ್ಯೋ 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 ಅಂತಾಳೆ. ಇನ್ನು ನಾನು ಏನು ಹೇಳಂಗಿದ್ದಕ್ಕ, ನಾನು ಎತ್ತಾಗೆ ಅಂತ ನಾನು ಏನು ಮಾಡಾನೆ, ಯಾರು ಕುಟ್ಟು ಹೇಳ ನನ್ನ ಸಮಸ್ಯೆಯ? ಕ್ವಾಪತ್ಕೊಬಿಟ್ಟನೆ ಮಾದೇವ, ಕ್ವಾಪತ್ಕೊಬಿಟ್ಟನೆ ಕನಕ. ಕ್ವಾಪತ್ಕೊಳಕಿಲ್ವವ್ವ, ನಾಲ್ಕು ಜನ ತಕೋ ಕೂತ್ಕೊಳ್ಳೋನು ಅವನು. ನನ್ನ ಮಗ ನೋಡಿದ್ರೆ ಹಿಂಗೆ ದೊಡ್ಡ ಮನ್ಸ್ನಂಗೆ ಅವನೇ, ದೊಡ್ಡ ಸಂಬಂಧ ಮಾಡೀವಿ ನಾವು, ಹೆಂಗಿರ್ಬೇಕು ಅಂತ ಗೊತ್ತಾಗಕ್ಕಿಲ್ಲ ಮಗ. ಈ ವಯಸ್ಸಲ್ಲಿ ಇವೆಲ್ಲ ಯಾಕನೆ ಅವನಿಗೆ, ಯಾಕೆ ಬೇಕಾವೆಲ್ಲವ? ಅಯ್ಯ ಮಾಡು ಬಂಗವ, ನೀನು ಏನಾರು ಅನ್ಕೊ ಮಗ, ಅವ್ನ ಬುದ್ಧಿ ಸಟ್ಟೆ ಹಿಡಿಯಕ್ಕಿಲ್ಲ ಕಣವ, ಬ್ಯಾಡ್ದಾಗಿತ್ತವೆಲ್ಲವ, ಅವಶ್ಯಕತೆ ಇಲ್ಲ ಕಣವ, ಅವಶ್ಯಕತೆ ಇಲ್ಲ ಅವೆಲ್ಲ ಯಾಕೆ ಅವನಿಗೆ? ಅಚ್ಚುಕಟ್ಟಾಗಿ ತಂದಾಕ್ತಿರು ಉಣ್ಕೊ ತಿನ್ಕೊಂಡು ಏನೋ ಒಂದು ಭಂಗ ಮಾಡ್ಕೊಂಡು ನಾಲ್ಕು ರೀತಿ ಬದುಕೊಂಡು ಹೋಗ್ದಾನೆ ಬಿಟ್ಟು ಕೆಂಪಿಗಿಂತ ಬೇಕಾದ್ರೆ ಎರ್ತಿ ಎರ್ತಿ ಹುಡಿಕೊಂಡ್ ತಿರ್ಗಾಡಿ ಈ ವಯಸ್ಸಲ್ಲಿ ಅವನು. ಹಾಂ ಅವ್ನು ಬೋಸ್ಲಿ ಸುಮ್ಕಿರು, ಇನ್ನೇನು ಮಾಡಿಯ ನೀನು ತಾನೇ ಒಪ್ತೇನೆ ಇಲ್ವಲ್ಲ ಕಂಪ್ಲೇಂಟ್ ಕೊಟ್ಟು ಹುಡ್ಕ್ಸಕ್ಕೆ ಅಂದ್ರೆ ಅವರೇ ಹುಡುಕ್ತಾರೆ ಹುಡುಕ್ತಾರೆ ಕಣವ. ಅವಳು ಸಿಗಾಗಂಟ ಇವ್ನು ಬಿಡಕ್ಕಿಲ್ಲ, ಎಲ್ಲಿದ್ದಳು ಏನು ಎಂತು ಅಂದ್ಬಿಟ್ಟು ತನಿಖೆ ಮಾಡೋಕ್ಕೆ ಮೊದಲು ಇವನ್ನ ಹುಡುಕ್ತಾರೆ, ಅವರೇ ಹುಡುಕ ಬರ್ತಾರೆ ಸುಮ್ಕಿರು, ಯತ್ನೆ ಮಾಡ್ಬೇಡ ಇನ್ನೇನು ಮಾಡಿಯೇ. ನಾನು ಏನೇ ಅಲ್ಲಿ ನನ್ನ ಮಗ ನನ್ನ ಮಗ ನನ್ನ ಮಗ ಅಂತ ಪರ ವಹಿಸ್ಕೊಂಡಿದ್ಕೆ ಇವತ್ತು ಯಾವ ಥರ ಮಾನ ಮರ್ಯಾದೆ ಕಳ್ದ ನೋಡು ಮತ್ತೆ.
ಓ ಕಾಫಿ ಕುಡ್ದಜ್ಜಿ?
ಹ್ಞೂ ಕಣಪ್ಪ ಕುಡ್ದೋ ಕಣವ. ಮಾದೇವ ಲ ಅಪ್ಪನ ಬಗ್ಗೆ ಒಂಚೂರ ವಿಚಾರಿಸಪ್ಪ, ಎಲ್ಲಿದ್ದಾನೋ ಯಾತವಿದ್ದಾನೋ.
ಏನಜ್ಜಿ? ನೋಡು, ನಿನ್ನ ಮಗನ ಸುದ್ದಿ ಮಾತ್ರ ನೀನು ಎತ್ತನೇ ಬೇಡ. ನಿನ್ನ ಮನೆ ಒಳಗೆ ನೀನು ಏನು ಗನಂದಾರಿ ಕೆಲಸ ಮಾಡಿಲ್ಲ ನಿನ್ನ ಮಗ, ಏನು ಗನಂದಾರಿ ಕೆಲಸ ಮಾಡಿರೋದಂಗೆ ನೀನು ಅವ್ನ ಸುದ್ದಿ ಎತ್ಕಿತ್ಬೇಡ ನೀನು ಇಲ್ಲಿ.
ಸುಮ್ನಿರಪ್ಪ ಆಯಿತು, ಸುಮ್ನಿರು, ನೀ ಏನು ಮಾಡಿಯೇ?
ಇನ್ನೇನು ಮಾಡಿ ಅಂದ್ರೆ ಊರಲ್ಲೆಲ್ಲ ಹೆಂಗೆ ಆಡ್ಕೊಂಡು ನಗಿತಾರ ಗೊತ್ತಾ?
ಇದೇನಜ್ಜಿ ಹಿಂಗೆ ನಮ್ಮ ಮನೇಲಿ ಏನು ಹಿಂಗೆ ನಡಿಬಾರ್ದು ನಡೀತಾ ಕೂತದಲ್ಲ? ನಂಗೆ ನಿಜಕ್ಕೂ ಭಾಳ ಬೇಜಾರಾಗೋಗೋದು ನನಗಂತೂ.
ಸುಮ್ನಿರ್ ಮಗ, ಸುಮ್ನಿರ್ಲತ್ತಾಗೆ ಬೇಜಾರು ಮಾಡ್ಕೊಬೇಡ. ನೀ ಏನು ಮಾಡಿಲ್ಲೋ ಓಲ ವಿಚಾರ್ಸ್ಕೊ ಬರೋಲ್ಲ, ಸಿಕ್ಕಿಕ್ಕಿದಾರ ಹೆಂಗೋ ಟೇಸನ್ ಗೀಸನಿಂದ ಫೋನ್ ಗಿನ್ ಬಂದಿತ್ತಾ, ಸಿಕ್ಕವನೇ ಪಕ್ಕವನೇ ಅನ್ಕೊಂಡು.
ಏನು ವಿಚಾರ್ಸಕ್ಕೆ ಹೋದ್ರೆ ಸುಮ್ಮ ಕೂತ್ಕೊಂಡು ನೀನು ಬಾಯಿ ಮುಚ್ಕೊಂಡು ನೀನು. ಯಾವ ವಿಚಾರ್ಸಂಗೂ ಇಲ್ಲ ಗಿಚಾರ್ಸಂಗೂ ಇಲ್ಲ. ಮನೆ ಒಳಗೆ ಬಂದ್ರು ಸೇರ್ಸಕ್ಕೂ ಇಲ್ಲ. ಇಲ್ಲ ಅವ್ನು ಇರ್ಬೇಕು ಇಲ್ಲ ನಾವಿರ್ಬೇಕು. ಮನೆ ಒಳಗೆ ಸೇರ್ಸ್ಕೊಂಡು ಕೂತ್ಕೊಂಡು ಬಂದ್ರು ಎಳ್ಕೊಂಡೋಗಿ ನಾನೇ ಬಿಟ್ಬಿಟ್ಟು ಬರ್ತೀನಿ ಸ್ಟೇಷನ್ಗೆ. ಓ ಅವ್ರು ನಂಬಿಕೆ ಹೇಳಿರೋದು ಪೊಲೀಸ್ನವ್ರು ನಂಗೆ ಪರಿಚಯ, ಅವರು ಪರಿಚಯ ಇರೋದಕ್ಕೆ ಸುಮ್ಮನೆ ಆಗಿರೋದು. ಅವರು ಮನೆ ಮರೋದು ಕಳಿಬಾರ್ದು ಅಂತ. ಇಲ್ಲ ಬಂದು ಇಲ್ಲಿ ಯಾರು ಪೊಲೀಸ್ನವ್ರು ಕಾವಲ್ ಹಾಕೋರು ಗೊತ್ತಾ ಮನೆ ತಾವು ಬಂದ ತಕ್ಷಣ ಹಿಡ್ಕೊ ಬನ್ನಿ ಅಂತ ಕರ್ಕೊಂಬಂದು ಬಿಡ್ತೀನಿ ಅಂತ ನಾನು ಅಂದಿರೋದು. ಕರ್ಕೊಂಡೋಗಿ ಬಿಡ್ನೇಬೇಕು. ಹಂಗೆ ಆಗ್ಬಿಟ್ಟದ. ಬಂದ ತಕ್ಷಣ ಇನ್ನೇನು ಇನ್ನೇನು ಇಲ್ಲಿ ಕುಣ್ಸ್ಕೊಂಡು ಉಪ್ಪಿನಕಾಯಿ ಹಾಕಾರ. ಥೂ, ಈ ಥರ ಬುದ್ಧಿಗಳ ಈ ಥರ ಬುದ್ಧಿ ಕಲ್ತಿರೋ ನಾನು ಎಲ್ಲೂ ನೋಡಿಲ್ಲ ನಾನು ನಿಜಕ್ಕೂ. ಈ ಥರ ದುರ್ಬುದ್ಧಿಗಳು ಕಲ್ತಿರೋರು ಈ ವಯಸ್ಸಲ್ಲಿ ಇವೆಲ್ಲ ಬೇಕು. ಹುಡುಗಿರ್ ಕೂಟ ಆಟಗಳು ಇವ್ರಿಗೆ. ಎಲ್ಲರೂ ನಮಗೆ ಬುದ್ಧಿ ಹೇಳ್ಕೊಡ್ಬೇಕು, ನಾವು ಚಂಗ್ಲಾಟ ಆಡಬೇಕು. ಮಾನ ಮರೋದಿದ್ದು ನಿನ್ನ ಮಗನಿಗೆ ಮಾನ ಮರೋದಿದ್ದು ಹೇಳು. ಬರ್ಲಿ ಸುಮ್ಕಿರು, ಅದೇನಾದ್ರು ಆಗೇ ಬಿಡ್ಲಿ.
ಮಗ ಸುಮ್ನಿರವ, ಹಂಗೆಲ್ಲ ಮಾತಾಡ್ಬಿಡ್ದು ಕಣವ ಮದೇವ. ಅದಕ್ಕಪ್ಪ ಅದಕ್ಕೆ ಹಂಗೆ ಮಾತಾಡಿ ಸುಮ್ಕಿರು ನೋಡು. ಮಾಡ್ದಾರ ಪಾಪ ಆರ್ದಾರ ಬೈಲಿ ಅಂತ ನೀನು ಯಾಕೆ ಮಾತಾಡಿ ಸುಮ್ಕಿರವ. ತಂದೆ ತಾಯಿಗೆ ಹಂಗೆಲ್ಲ ಮಾತಾಡ್ಬಾರ್ದು ನೀನು, ಬೇಡ ಸುಮ್ಕಿರು.
ಮಾತಾಡ್ಬಿಡ್ದು ನಮಗೆ ತಲೆ ಎತ್ಕೊಂಡು ತಿರ್ಗದಾಗ ಮಾಡ್ಬಿಟ್ನಲ್ಲ ಇವನು. ಆಳು ಯಾರಿಗೂ ಪಬ್ಲಿಕ್ ಆಗೋಗದೆ ಎಲ್ಲಿದ್ದಾನ ಕಣೆ ಎಲ್ಲೋ ಕಣೆ.
ಏನಾದ್ರು ಹೆಚ್ಚು ಕಿಚ್ಚು ಕಮ್ಮಿ ಮಾಡ್ಗಿಡ್ಕೊಬಿಟ್ಟಿದಾನ ಹೆಂಗೋ.
ಎಂತ ಹೆಚ್ಚು ಕಮ್ಮಿಯಾ ಯಾರು ಮಾಡ್ಬಿಡ್ತಾನೆ ಅಷ್ಟೇ ಹೆಚ್ಚು ಕಮ್ಮಿಯಾ ನಿನ್ನ ಮಗ. ಆ ಸುಲಭ ಅಲ್ಲ ಹೆಚ್ಚು ಕಮ್ಮಿ ಮಾಡೋಕ್ಕೆ. ಯಾವ ಹೆಚ್ಚು ಕಮ್ಮಿ ಮಾಡೋನು? ಯಾವ ಹೆಚ್ಚು ಕಮ್ಮಿನೂ ಇಲ್ಲ, ಎಂಥದ್ದು ಇಲ್ಲ ಕತಾಕು. ಸಾಯರ್ನ ಬೇಕಾದ್ರೆ ಯಾರನ್ನಾರು ಸಾಯಿಸ್ಕೇಸ್ಬಿಡ್ತಾನೆ ನಿನ್ನ ಮಗ ಕತೆ. ಅಂತೆ ಬುದ್ಧಿ ಕಲ್ತಿರೋದು ಕಣ. ಸುಮ್ಮನೆ ಮಾತಾಡ್ಬೇಡ ನೀನು.
ಸಿಕ್ಕಿಲ್ಲ ಸುಮ್ನಿರ ತಗಿ, ನೀ ಏನು ಮಾಡಿ ಸುಮ್ನಿರ್ಲ ಮಗ. ಆಯಿತು ಆಯಿತು ಸುಮ್ಕಿರು. ಯಾರು ದುರ್ಬುದ್ಧಿ ಕಲಿಯತ್ತ ಯಾರಪ್ಪ ಹೇಳ್ಕೊಟ್ಟಿರೋರು? ಕಲಿಬಾರ್ದ ಕಲಿಯಪ್ಪ, ಮಾಡಬಾರ್ದ ಮಾಡಪ್ಪ ಅಂತ ಹೇಳ್ಕೊಟ್ಟಿದಾಗ ಸುಮ್ನಿರು ಆಯಿತು, ಬೇಜಾರು ಮಾಡ್ಕೊಬೇಡ ಸುಮ್ಕಿರು.
ಬೇಜಾರು ಗೀಜಾರು ಇಲ್ಲ. ಬಂದ ತಕ್ಷಣ ನೀನು ಕಳಿಸ್ತಾ ಇರೋದೇ ಮನೆ ಬಿಟ್ಟು ಅಷ್ಟೇ. ಇನ್ನೇನು ಮನೆ ಬಿಟ್ಟು ಕಳ್ಸಂಗಿಲ್ಲ. ಟೇಷನ್ ಕರ್ಕೊಂಡೋಗಿ ನಾನೇ ಬಿಡಬೇಕು. ಇಲ್ಲಾಂದ್ರೆ ಪೊಲೀಸ್ನವ್ರು ಸುಮ್ಮನೆ ಅದಾರ. ಅವ್ರು ಏನೇ ಅಲ್ಲಿ ಒಂದು ಕಣ್ಣು ಮುಡ್ಗಿರ್ತಾರೆ ಗೊತ್ತಾ? ಕಣ್ಣು ಮುಡ್ದಾನೆ ಏನಾರೇನು ಸುಮ್ಮನೆ ಬಿಟ್ಟಿರ್ತಾರೆ. ಹುಡುಕ್ತಾವ್ರೆ, ಸಿಕ್ಕಿದ್ರೆ ತಕ ಹೋಯ್ತಾರೆ. ಸಿಕ್ನಿಲ್ಲ ಅಂದ್ರೆ ಇಲ್ಲಿಗೆ ಏನಾರು ಬಂದ್ರು ಬಂದ ತಕ್ಷಣ ಕರ್ಕೊಂಡೋಗಿ ಬಿಡ್ಬೇಕು ನಾನು ಟೇಷನ್ಗೆ. ಇನ್ನು ನಾವು ಇನ್ವಾಲ್ವ್ ಆಗಿವಿ ಅಂದ್ಬಿಟ್ಟು ಆಮೇಲೆ ನಾವೆಲ್ಲ ಹೋಗ್ಬೇಕಾಯ್ತು ಮನೆ ಜನ ಎಲ್ಲವ ತಿಳ್ಕೊಬಿಡಿ. ಏನಾರು ಬೇರೆ ಮಾಡಿ ತಪ್ಪು ಮಾಡಿದ್ರೆ ನಾನು ಏನೋ ಸಂಸನು ಅಲ್ಲ. ಏನು ಏನು ಇವ್ರೇ ಸರಿ ಏನಮ್ಮ ಅವ್ವ ಯತ್ನೆ ಮಾಡ್ಕೊ ಮನ್ಗದಲ್ಲ, ನಮ್ಗೆ ಎಷ್ಟು ಬೇಜಾರಾಕಿಲ್ಲ. ನಮ್ಮ ಅವ್ವನಿಗೆ ಬರೀ ಉದ್ದಿನ ಉದ್ದಕ್ಕೂ ಬರೀ ಹಿಂಗೆ ಹೊಟ್ಟೆ ಉರ್ಸ್ಕೊ ಹೊಟ್ಟೆ ಉರ್ಸ್ಕೊ ಬರ್ತಾವನಲ್ಲ. ನನಗೆ ಅಪ್ಪ ಅಂತ ಹೇಳ್ಕೊಳಕ್ಕೂ ನಾಚಿಕೆ ಆಯ್ತದೆ ಅವನ್ನ.
ಅದೇನಂಗೆ ಮಾತಾಡೋದು ನೀನು? ಆಯ್ತು ಸುಮ್ನಿರು, ಇನ್ನೇನು ಮಾಡೋಕ್ಕಾಗದ್ಲ? ಓ ನೋಡಿ ಹಂಗತಿ ಅಂತ ಹಂಗೆಲ್ಲ ಅನ್ಬಾರ್ದು ನೀನು, ಬಿಡ್ತು ಬಿಡ್ತು ಅನ್ನು.
ಬಿಡ್ತು ಬಿಡ್ತು ಅಂತ ಬೇರೆ ಅಂತ ಕೂತ್ಕೊಂಡು ನೀನು. ನೀನು ಸದ್ರ ಕೊಟ್ಟಿ ಕೊಟ್ಟಿ ತಲೆ ಮೇಲೆ ಕತ್ತಿಸ್ಕೊಂಡಿರೋದು ಕತೆ ಅವನ್ನ. ನೀನು ಸದ್ರ ಕೊಟ್ಟಿ ಕೊಟ್ಟಿ ಜವಾಬ್ದಾರಿ ಕಲ್ಸಿದ್ರೆ ಯಾಕಂಗೆ ಬೇಕಾಗಿತ್ತು? ಹಾಂ, ಕಾ ಬಾರ್ತಿನ ಕಾಸು ಕೊಟ್ಕೊಂಡು ಕುಡಿಯೋ ಕಾಸು ಕೊಟ್ಕೊಂಡು ಕೂತ್ಕೊಂಡು ನೀನು ಹತ್ಗೆಡ್ಸಿರೋದು ನೀನು. ಸುಮ್ಮ ಜಾಸ್ತಿ ಮಾತಾಡ ನೀನು, ಸುಮ್ಮ ಕೂತ್ಕೊಬಿಡು. ನಮಗೂ ನಮಗೂ ಮುನ್ಸತ್ವಾದ ನಮಗೂ ಎಷ್ಟು ಬೇಜಾರಾಯ್ತದೆ ನಮ್ಗೆ ಗೊತ್ತು ನನಗೆ. ಓ ನಾವು ಚೆನ್ನಾಗಿ ಮುಂದ್ಗಡೆ ನಿಂತ್ಕೊಳ್ಬೇಕಾದ್ರೆ ನಾವು ಹಿಂಗೆ ತಲೆ ತಗ್ಸೋಂಥ ಕೆಲಸ ಯಾಕೆ ಮಾಡ್ಬೇಕಾಯ್ತು ನಿನ್ನ ಮಗ? ನಿನ್ನ ಮಗ ಏನು ದೊಡ್ಡ ಕೆಲಸ ಮಾಡೋಣ, ಸಾಧನೆ ಮಾಡೋಣ ನಂಗೆ ಮಾತಾಡ್ತೀಯಲ್ಲ ನೀನು? ಹೆಂಗೆ ಮಾತಾಡ್ತೀಯ ನೋಡಿ ನೀನು? ತಿರ್ಗಾ ಬಾ ಸರಿ ಅನ್ನಂಗೆ.
ಸರಿ ಅನ್ನ ನಾನು ಅವ್ನು ಮಾಡಿ ಸರಿ ಅನ್ನಲ್ಲ ನಾನು, ಯಾವಾಗ ಅಂದೆ ನಾನು? ಅಯ್ಯೋ ಆಯ್ಕಿಲ್ಲ ಕಣವತ್ತಾಗೆ ನಮಗೆ ನೆಮ್ಮದಿ ಅನ್ನೋದಿಲ್ಲ ತಾಗೆ. ಸುಮ್ನಿರು, ಇನ್ನೇನು ಮಾಡೋಕ್ಕಾದದು, ಇನ್ನೇನು ಮಾಡೋಕ್ಕಾದದಪ್ಪ, ಸುಮ್ನಿರು. ತಪ್ಪು ಮಾಡ್ಕೊಬಿಡ್ದಾಯ್ತು, ಮಾಡ್ಕೊಬಿಟ್ಟವ್ನೆ. ಇನ್ನು ಇನ್ನೇನಾರು ಮಾಡಂಗಿದ್ದದ ಮಗ, ಸುಮ್ನಿರು ಆಯಿತು.
ಏನು ಸುಮ್ಮನಿದರು ಏನು ಸುಮ್ಮನಿದರು ಅಂತ ಸುಮ್ಮ ಕೂತ್ಕೊ ನೀನು. ನೀನು ಜಾಸ್ತಿ ಮಾತಾಡ್ಬೇಡ ನೀನು. ನಿಜಕ್ಕೂ ನನಗೆ ಹೊಸಿ ಕೋಪ ತಕ್ಕಿಲ್ಲ ನನಗೆ. ಯಾವ್ಯಾವ ಥರದಲ್ಲಿ ಯಾವ್ಯಾವ ಥರದಲ್ಲಿ ಆಟ ಆಡೋನು ಇವನು.
ಬಂದ್ಗಿಂದ್ರುವೆ ನನಗೆ ತಕ್ಷಣ ಫೋನ್ ಮಾಡಬೇಕು, ನಾನು ಕರ್ಕೊಂಡೋಗಿ ಸ್ಟೇಷನ್ ಬಿಡಬೇಕು. ಆಮೇಲೆ ಸುಮ್ಗಿಮ್ನ ಆದ್ರೂ ಮತ್ತೆ ನಾನು ಸುಮ್ಕಿರಕಿಲ್ಲ.
ಸುಮ್ಕಿರಪ್ಪ, ಬರ್ಲಿ ಸುಮ್ಕಿರ್, ಕರ್ಕೊಂಡು ಹೋಗಿ ಬಿಡುವೆ. ಬಿಟ್ಬಿಟ್ಟು ಅದೇನು ಅದೇನು ಸರಿ ಮಾಡುವೆ, ಸುಮ್ಕಿರು ಆಯ್ತು. ಇದು ಒಂದ್ಸತಿಗೆ ಸುಮ್ಕಿಲ್ಲ ಮಗ, ನೀನು ಕೋಪ ಮಾಡ್ಕೊಬೇಡ ನೀನು.
ಸರಿ ಮಾಡೋ ಗಿರಿ ಮಾಡೋದು ಏನೂ ಇಲ್ಲ, ತಗೊಂಡೋಗಿ ಸ್ಟೇಷನ್ಗೆ ಬಿಡ್ತೀನಿ. ಅದು ಏನು ಶಿಕ್ಷೆ ಕೊಡ್ತಾರೆ ಅನ್ಬೋಸ್ಕೊಂಡಿರ್ಲಿ, ಜೈಲ್ಗೆ ಹಾಕ್ತಾರೆ ಆ ಓಲಿ ಅನ್ಬೋಸ್ಕೊ ಬರ್ಲಂತೆ. ಇವೆಲ್ಲ ಕ್ರಿಮಿನಲ್ ಕೆಲಸ. ಅವಳು ಜೈಲಿನ ತಪ್ಪಿಸ್ಕೊಂಡ್ಬಂದಿರೋ ಕುಟೆ ಪುನಃ ಮಾತಾಡ್ಕೊಂಡು ದುಡ್ಡು ತಗೊಂಡೋಗಿ ಕೊಡ್ಬೇಕು ಅನ್ನೋದೇನಿತ್ತು? ಅದು ಎಷ್ಟು ದಿವಸ ಕಳ್ಳಾಟ ನಡೆಸ್ತಿದ್ರು ಇವರು, ಎಷ್ಟು ದಿವಸ ಕಳ್ಳಾಟ ನಡೆಸ್ತಿದ್ರು? ಕಳ್ಳಾಟ ಸಿಗಾಕಳಕಿಲ್ವಾ? ತಪ್ಪು ಮಾಡಿದ್ರೆ ಒಂದಲ್ಲ ಒಂದು ಸಿಕ್ ಬೀಳ್ಬೇಕು ಅನ್ನೋದಕ್ಕೆ ಇದೇ ಉದಾಹರಣೆ ತಿಳ್ಕೊ. ತಿರ್ಗಾ ತಿರ್ಗಾ ಮಗನ ಕಡೆಗೆ ಸಪೋರ್ಟ್ ಮಾಡಿ ಬೇರೆ ಮಾತಾಡ್ತೀಯ ನೀನು.
ನಾನೇನು ಸಪೋರ್ಟ್ ಮಾಡಿದೆ ಓಲ ಮಗ ತಾಗ ಸುಮ್ಮನೆ ಎದ್ದಿತ್ತಾಗ ನನ್ನ ಯಾಕಂಗೆ ನನ್ನ ನನ್ನ ಅಂತ ದೂರಿಲ್ಲ. ನಾನೇನು ಬೋಗು ಹೊತ್ಕೊಂಡು ಅವಳು ಅವಳನ್ನ ಜೊತೆ ಹಾಕೊಂಡು ಅಂತ ಹೇಳಿದ ನಾನು. ನನ್ನ ಯಾಕಾಗ ಮಾತಾಡಿಯ ನೀನು? ಓ
ಮತ್ತೆ ಅವ್ನು ಸುದ್ದಿ ಎತ್ಬೇಡ ನಿನ್ನ ಮನೆ ಒಳಗೆ. ನೀನು ಸುಮ್ಮ ಕೂತ್ಕೊಂಡು ನೀನು ನಿನ್ನೆ ಕೇಳು ಅಂದಿದ್ದು ಕೇಳು ಅನ್ನೋ ಹೆಸರು ಎತ್ಬೇಡ ನೀನು ನನಗೆ, ನನ್ನ ಕುಟ್ಟಿ ಹೇಳೇ ಬೇಡ ನೀನು.
ಆಯ್ತು ಸುಮ್ಮನಿರೀಗ, ಈಗ ಏನಾಯ್ತು ಅಂತ ಹಿಂಗೆ ಅಡಿಯ ನೀನು? ಆಯ್ತು ಹೋಗು, ನಿನ್ ಕುಟ್ ನನ್ನ ಹೆಸರು ಎತ್ತನೇ ಕೇಳ, ಅವ್ನ ಹೆಸರೇ ಬೇಡ, ಮನೆ ಒಳಗೆ ಸೊಲ್ಲೆ ಎತ್ತದೇ ಬೇಡ, ಹೋಗು. ಅದೇನಾದದ ಹಾಗೆ ಬಿಡ್ಲೆ ತಗೆ ಹೋದ್ರು ಹೋಯ್ತಾನೆ ಹಾಲ್ಕರಿ ಮುಂಡೆ ಮಗ. ಅವನೇ ಯಾವಾಗ ಬುದ್ಧಿ ಕಲ್ತಿದ್ರೆ ಯಾಕೆ ಹಿಂಗೆಲ್ಲ ಆಗಬೇಕಾಗಿತ್ತು?
ಅದನ್ನ ಹೇಳು ಮತ್ತೆ ಇನ್ನೊಂದ್ಸತಿಯೇ ನಮ್ಮ ಮಾನ ಮರೋದೇ ನಂಗೆ ಕೊಂದ್ಬಿಟ್ಟು ಅತ್ತಾಗೆ.
ನೋಡಕ ನೋಡಕ ಹೆಂಗೆ ಮಾತಾಡೋನು ಇವನು. ಬುಡ್ಸ್ಕೊ ಬಂದನಕ ಅವನ್ನ. ಅವ್ನು ಸಿಕ್ಕಿದ್ರು ಅವ್ನು ಬುಡ್ಸ್ಕೊಬರಕಿಲ್ಲ ಕನಕ ಇವನು. ಆ ಮುಂಡೆ ಮಗನಿಗೆ ಯಾಕಕ್ಕ ಬೇಕಾಗಿತ್ತು ಎಲ್ಲವಲ್ಲ ಓಪನ್ ನನ್ನ ಮಗನಿಗೆ ಕಿತ್ತು ನನ್ನ ಮಗನಿಗೆ ನನ್ನ ಹೊಟ್ಟೆ ಉರ್ಸ್ಬೇಕು ಅಂದ್ಬಿಟ್ಟು ಹಿಂಗೆಲ್ಲ ಮಾಡೋಣಕ ಇವನು. ಹಾಂ, ಒಬ್ಬ ಮಗ ಒಬ್ಬ ಮಗ ಅನ್ಕೊಂಡು ನಾನು ಸಾಕಿ ಪ್ರೀತಿಯಿಂದ ನಮ್ಮ ನನ್ನ ನೆಮ್ಮದಿ ಕೊಡ್ನಿವಲಕ್ಕ. ಎಲ್ಲರ ಕೈಲೂ ಮಾತು ಕೇಳಂಗೆ ಮಾಡ್ಬಿಟ್ನಲ್ಲಕ್ಕ ನನ್ನ ಮಗ. ನನ್ನ ಹತ್ಕೊಳ್ಳೋದ್ ಮಗ ಹೆಂಗೆ ಮಾಡ್ದನಕ್ಕ ಅವನು? ಕರೆದ್ರು ಮುಂಡೆ ಮಗ ಯಾವ ಕೆಲಸ ಮಾಡ್ದ ನೋಡು. ಸುಮ್ಮನೆ ಆಯ್ತು, ನೀ ಏನು ಮಾಡಿ? ಅವನಿಗೂ ಬುದ್ಧಿ ಕಲಿಬೇಕಾಗಿತ್ತು ಸುಬ್ಬ ಕತೆ. ಸುಬ್ಬ ಬುದ್ಧಿ ಕಲಿಬೇಕಾಗಿತ್ತು. ಹೆಂಗ್ ಹೋದ್ರೆ ಹೆಂಗ್ ಹೋದದು ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗಿತ್ತು ಅವನು. ಅವನು ಅರ್ಥ ಮಾಡ್ಕೊಳಕಿಲ್ಲ ಸುಮ್ಕಿರು ನೀನು, ನಿನ್ಗೆ ಗೊತ್ತಾಕಿಲ್ಲ, ಬುದ್ಧಿಯ ಕಲಿಯಕ್ಕಿಲ್ಲ ಕತೆ ಅವನು. ಸುಮ್ಮನೆ ಯಾಕೆ ಓ ಕಾಣಕಂತ ಹೋಗವತ್ತಾಗೆ ಅದೇನೋ ಕತೆ ಕತೆ ದೆಲ್ಲಿದನೋ ಯಾತವಿದನೋ ಮುಂಡೆ ಮಗ. ದೆಲ್ಲ ಹಾಲು ಬಿದ್ದೋದ್ನೋ ಕಾಣಕಂತ ಹೋಗತ್ತಾಗೆ. ದೆಲ್ಲ ಹಾಲು ಬಿದ್ದೋದ್ನೋ ಎಲ್ಲಿ ಗುಡ್ಸಿ ಗುಂಡಾಂತರ ಮಾಡ್ಬಿಟ್ಟು ಓದಕತ್ ಹೋಗೋದು ಎಲ್ಲಿ? ಅವ್ನು ಬದುಕಿದಾನ? ಬದುಕಿರು ಬರೋನೋ ಕತೆ. ಅವನು ಬದುಕಿಲ್ಲ ಕತೆ. ಅವನೇನೋ ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟಾನೆ ಕತ್ ಬಿಡಕ. ಮನೇಲಿ ಯಾರಿಗೂ ದಿಗ್ಲಿಲ್ಲ, ಕಟ್ಕೊಂಡೊಳಗೆ ದಿಗ್ಲಿಲ್ಲ, ಇನ್ನು ಯಾರಿಗೂ ದಿಗ್ಲು ಬಂದದು? ಅವಳೆಯ ಎಲ್ಲಿ ಹೋದ್ರು ಯಾತ ಹೋದ್ರು ಅನ್ನೋದು ಒಂಚೂರು ಚಿಂತೆ ಇದ್ದದ ನೋಡು. ಚಿಂತಿಲ್ದಾನೆ ಮನೆಗಿದ್ದಲ್ಲ, ಸುಮ್ ಕುತ್ಕೊಂಡೆ ಬಾಯಿ ಮುಚ್ಕೊಂಡು ಮಾತಾಡಿವೆ. ಚಿಂತಿಲ್ದಾನೆ ವೆಣ್ಣು ಪಪ್ಪ. ಏನೋ ಒಂದು ಒಳ್ಳೇದಾಲಿ ಅಂತ ಮಾಡಿದಲ್ಲ ವೆಣ್ಣು. ಸುಮ್ಮನೆ ಕುತ್ಕೋ ಬಾಯಿ ಮುಚ್ಕೊಂಡು ನೀನು. ಅವಳ ಮೇಕೆ ಯಾಕೆ ದೂರಿಯೇ? ಅಯ್ಯೋ, ನಾನು ಯಾರನ್ನೂ ದೂರ್ತಾ ಇಲ್ಲ ಕನಕ, ಯಾರನ್ನೂ ದೂರ್ತಾ ಇಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.